ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಗ್ರಾಮಗಳನ್ನು ಅಭಿವೃದ್ಧಿಗೊಳಿಸುವ ಶಕ್ತಿ ಪತ್ರಿಕೆಗಳಿಗಿದೆ. ಪತ್ರಕರ್ತರು ಗ್ರಾಮೀಣ ಭಾಗದ ನೈಜ ಸಮಸ್ಯೆಗಳ ಕುರಿತು ಗಮನ ಸೆಳೆದು ಸುಧಾರಣೆಗೆ ಅವಕಾಶ ಮಾಡಿಕೊಡಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗ್ರಾಮೀಣ ಭಾಗದ ಶೌಚಾಲಯ ಇನ್ನಿತರ ಮೂಲ ಸೌಕರ್ಯ ಅಭಿವೃದ್ಧಿಗೆ 1000 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಇದು ದುರ್ಬಳಕೆಯಾದಲ್ಲಿ ಪಿಡಿಒನಿಂದ ಹಿಡಿದು ಜಿಲ್ಲಾಧಿಕಾರಿವರೆಗೂ ಬಿಸಿ ಮುಟ್ಟಿಸುವ ಕೆಲಸವನ್ನು ಪತ್ರಕರ್ತರು ಮಾಡಬೇಕು ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಹೇಳಿದರು. ಅವರು ಪಟ್ಟಣದ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ಬುಧವಾರ ಮಾಯಿನ್ ಮಾಧ್ಯಮ ಆಯೋಜನಾ ಸಂಸ್ಥೆ ಪ್ರಥಮ ವಾರ್ಷಿಕೋತ್ಸವ ದಿನದರ್ಶಿಕೆ ಲೋಕಾರ್ಪಣೆ, ಸಾಧಕರಿಗೆ ಹಾಗೂ ಕುಲ ಕಸಬುದಾರರಿಗೆ ವಿಶೇಷ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ನಿವೃತ್ತ ಡಿವೈಎಸ್ಪಿ ಎಸ್.ಎಸ್. ಹುಲ್ಲೂರ, ಶಿಕ್ಷಕ ಅಶೋಕ್ ಹಂಚಲಿ ಮಾತನಾಡಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸರೂರು ಅಗತೀರ್ಥದ ರೇವಣ ಸಿದ್ದೇಶ್ವರ ಶಾಂತಮಯ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಜವಳಿ ನಿಗಮದ ರಾಜ್ಯ ಉಪಾಧ್ಯಕ್ಷ ನಜೀರ್ ಅಹಮದ್ ಕಂಗನೋಳಿ, ಸಾಮಾಜಿಕ ಹೋರಾಟಗಾರ್ತಿ ನಜ್ಮಾ ನಜೀರ್ ದಿನದರ್ಶಿಕೆ ಲೋಕಾರ್ಪಣೆಗೊಳಿಸಿದರು. ಪುರಸಭೆ ಅಧ್ಯಕ್ಷ ಮಹಬೂಬ್ ಗೋಳಸಂಗಿ ಅಧ್ಯಕ್ಷತೆ ವಹಿಸಿದರು. ನಿಡಗೋಳ್ ಮಾನವ ಧರ್ಮಪೀಠದ ಸೈಯದ್ ಹುಸೇನ್ ಶಾ ಸಾಹೇಬ್, ಕಾಂಗ್ರೆಸ್ ಮುಖಂಡ ಸಿಬಿ ಅಸ್ಕಿ, ಐಎನ್ಬಿಸಿ ಡಬ್ಲ್ಯೂಎಫ್ ಫೆಡರೇಷನ್ ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷೆ ಸಂಗೀತಾ ನಾಡಗೌಡ ಹಾಗೂ ಗಣ್ಯರಾದ ವೈಎಚ್ ವಿಜಯಕರ್, ಕಾಶಿಬಾಯಿ ರಾಂಪುರ್, ಸಂಗಮ ದೇವರಳ್ಳಿ, ಮಹಾಂತೇಶ್ ಬೂದಾಳ್ಮಠ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್, ಡಾಕ್ಟರ್ ಎಂಎ ಮುಲ್ಲಾ, ಡಾಕ್ಟರ್ ಐಬಿ ತಳುಳಿ, ಕೆಎಚ್ ಪಾಟೀಲ್, ರೇಷ್ಮಾ ಮಾರನ್ ಬಸರಿ, ಮೊಹಮ್ಮದ್ ಪಟೇಲ್ ಬಿರಾದರ, ಮುನೀರ್ ಅಹ್ಮದ್ ಕಾಲೇಬಾಗ, ಜಮೀರ್ ಅಹ್ಮದ್ ಹೊಸಪೇಟೆ, ಹನುಮಗೌಡ ಗೌಡರ್, ಸಂಸ್ಥೆಯ ಪ್ರಮುಖರಾದ ಮಕಬೂಲ್ ಬನ್ನಟ್ಟಿ, ಎಬಿ ಡೋಣೂರ್, ಎಚ್.ಬಿ. ಟಕಳಕಿ, ರಿಯಾಜ್ ಅಹ್ಮದ್ ಸೇರಿದಂತೆ ಇನ್ನಿತರರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಈ ವೇಳೆ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ವಿಶೇಷವಾಗಿ ಅನೇಕ ಸಾಧಕರಿಗೆ, ಕುಲ ಕಸಬುದಾರರಿಗೆ ಸನ್ಮಾನಿಸಿ ಗೌರವಿಸಿದರು. ಸಂಗಮೇಶ್ ಶಿವನಗಿ ತಂಡದಿಂದ ಪ್ರಾರ್ಥನೆ ಜರುಗಿತು ಹಾಗೂ ಪುಂಡ್ಲಿಕ್ ಮುರಾಳ್, ಬುಡ್ಡೇಸಾಬ್ ಚಪ್ಪರ್ಬಂದ್ ಕಾರ್ಯಕ್ರಮ ನಿರ್ವಹಿಸಿದ್ರು.
ಆ ಹುದ್ದೆಗೆ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು. ಬರೀ ಪ್ರೀತಿ ಉಂಟು ಹೋಗೋದಲ್ಲ, ಆ ಋಣವನ್ನ ನೀನು ತೀರಿಸ್ಬೇಕು ಅಂತ ನನಗೆ ಈ ನೆಲದ ಮಣ್ಣಿನ ಮಕ್ಕಳು ಹೇಳಿದರು. ಅಷ್ಟೊಂದು ಪ್ರೀತಿ ಪೂಜ್ಯ ಗುರುಗಳೇ ಮತ್ತೆ ನನ್ನೆಲ್ಲ ಸಹೋದರರೇ, ನಾನು ನಿನ್ನೆಯಿಂದ ನೋಡ್ತಾ ಇರೋದು. ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾ ಇದ್ರು, ರಾಜಕೀಯ ಅಧಿಕಾರ ಒಂದು ಮಾಸ್ಟರ್ ಕೀಲಿ ಇದ್ದಂಗೆ. ಈ ಕೀಲಿ ಕೈಯಿಂದ ನೀವುಗಳು ಪ್ರಗತಿಯ ಬಾಗಲನ್ನ ತೆಗಿಬಹುದು ಅಂತ. ಯಾರು ಹೇಳ್ತಾ ಇದ್ದಿದ್ದು? ನೀವು ಹಂಗೆ ರೆಸ್ಪಾಂಡ್ ಮಾಡ್ಬೇಕು ನಂಗೆ. ಯಾರು ಹೇಳ್ತಾ ಇದ್ದಿದ್ದು?
ಅಂಬೇಡ್ಕರ್ ಅವರು. ಅಂದ್ರೆ ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ರಾಜಕೀಯನೇ ಅಲ್ಲ. ನಿಮ್ಮ ಮನೆ ಮುಂದೆ ರಸ್ತೆ ಆಗ್ಬೇಕಂದ್ರೆ, ನಿಮ್ಮ ಮನೆ ಮುಂದೆ ಚರಂಡಿ ಆಗ್ಬೇಕಂತಂದ್ರೆ, ನಿಮ್ ಶಾಲೆಗಳಾಗ್ಬೇಕು ಅಂತಂದ್ರೆ, ಶಾಲೆಗಳಲ್ಲಿ ಶೌಚಾಲಯ ಆಗ್ಬೇಕು ಅಂತಂದ್ರೆ, ನಿಮ್ಮ ಗ್ರಾಮಗಳ ನದಿ ಪಕ್ಕ ಸೇತುವೆಗಳಾಗಬೇಕು ಅಂತಂದ್ರೆ, ಕುಡಿಯೋ ನೀರು, ಒಳ್ಳೆ ನೀರು ಕುಡಿಬೇಕು ಅಂತಂದ್ರೆ, ಕುಡಿಯೋ ನೀರು ಸಿಗಬೇಕು ಅಂತಂದ್ರೆ, ಸೇವನೆ ಮಾಡೋ ಗಾಳಿ, ಶುದ್ಧ ಗಾಳಿ ಸಿಗಬೇಕು ಅಂತಂದ್ರೆ, ಪ್ರತಿಯೊಂದಕ್ಕೂ ರಾಜಕೀಯ ಕೀಲಿ. ನೀವು ಆರಿಸೋರನ್ನ ಬಹಳ ಪ್ರಬುದ್ಧತೆಯಿಂದ ಆರಿಸ್ಬೇಕು. ಯಾವುದೇ ಮತವನ್ನ ಮಾರ್ಕೋಬಾರದು. ನೀವು ಮತವನ್ನ ಮಾರ್ಕೊಂಡ್ರೆ ನಿಮಗೆ ಯಾವ್ದು ನೈತಿಕತೆ ಇಲ್ಲ ನೀವು ಏನು ಕೇಳೋದಿಕ್ಕೆ. ನೀವು ಅಲ್ಲಿಂದ ಪ್ರಾರಂಭ ಆಗಬೇಕು. ಸರಿಸುಮಾರು 8:30 9 ಗಂಟೆ ನಾನು ಡೊಂಕುಮಡಿಗೆ ಗ್ರಾಮಕ್ಕೆ ಹೋಗ್ಬೇಕಾದ್ರೆ, ಯಾವ್ದಾದ್ರು ಸೋಮನ ಅಡವಿ ಸೋಮನಾಳ ಅಂತ ಒಂದು ಊರು ಬರ್ತದೆ ಗುರುಗಳೇ. ಅಲ್ಲಿ 10ನೇ ಕ್ಲಾಸು PUC ಹೆಣ್ಣು ಮಕ್ಕಳು ನನ್ನ ಕಾರಿಗೆ ನಿಂತ್ಬಿಟ್ರು. ಯಾವ ಗಂಡು ಮಕ್ಕಳು ಮಾತಾಡ್ಲಿಲ್ಲ, ಬರೀ ಹೆಣ್ಣು ಮಕ್ಕಳೇ. ಮೇಡಮ್, ನೀವು ಕಾರ್ ಬಿಡಲ್ಲ ನಿಮ್ದು ಮುಂದಕ್ಕೆ, ನೀವು ಹೋಗಕ್ಕಿಲ್ಲ. ನೀವು ಎಲ್ಲಾರು ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ. ನೋಡ್ರಿ, ನಾವ್ ಎಂತದ್ರಲ್ಲಿ ಬದುಕ್ತಿದೀವಿ ನಾವು. ನಮ್ಮ ಮನೆ ನೋಡ್ ಬರ್ರಿ, ನಮ್ಮ ಮನೆ ಮುಂದೆ ಚರಂಡಿ ನೋಡ್ ಬರ್ರಿ, ಹೊಲಸು ವಾಸನೆ, ನಾವು ದಿನ ಅದರಲ್ಲಿ ಬದುಕ್ತೀವಿ. ಕುಡಿಯೋ ನೀರಿಲ್ಲ, ಇರೋಕ್ ಸೂರಿಲ್ಲ, ಶಾಲೆಗಳಲ್ಲಿ ಗಬ್ಬು ನಾತ. ನೀವು ಇಳಿದು ಬರ್ಲೇಬೇಕು ಅಂತ ನಾನು ಹೋಗ್ಬೇಕಾದ್ರೆ ಅಧಿಕಾರಿಗಳು ನನ್ನ ಜೊತೆ ಇರಲಿಲ್ಲ. ಯಾಕಂದ್ರೆ ನಾನಲ್ಲಿ ಡೊಂಕುಮಡು ಗ್ರಾಮದಲ್ಲಿ ಬರ್ತೀನಿ ಅಂತೇಳಿ ನಮ್ಮ ಎಲ್ಲ ಸರ್ಕಾರದ ಅಧಿಕಾರಿಗಳು ಅಲ್ಲಿ ಕಾಯ್ತಾ ಇದ್ರು. ನಾನು ಹೇಳಿದೆ, ನಾ ವಾಪಸ್ ಬರ್ತೀನವ, ನನ್ನ ಮೇಲೆ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ, ನಾವಿಂಥವ್ರು ಬಹಳಷ್ಟು ಜನ ನೋಡ್ಬಿಟ್ಟಿದೀವಿ ಅಂತ ಹೇಳಿದ್ರು. ಆಮೇಲೆ ನಮ್ಮವರೆಲ್ಲ ಕನ್ವಿನ್ಸ್ ಮಾಡಿದ್ರು, ಇಲ್ಲ ಮೇಡಮ್ ಅಧಿಕಾರಿಗಳ ಜೊತೆ ಬಂದಾಗ ಅವ್ರಿಗೆ ಹೇಳ್ತಾರೆ ಅಂತ ಹೇಳಿ ನಾವು ಅವಾಗ ಆ ಹೆಣ್ಣು ಮಕ್ಕಳು ನನಗೆ ಕೈ ಹಿಂಗೆ ಹಾಕಿದ್ದು ಬಿಟ್ರು. ಅಲ್ಲಿವರೆಗೂ ನಾನು ಬಿಡೋಕೆ ರೆಡಿ ಇಲ್ಲ. ನಾನು ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳ ಜೊತೆ ಮಾತಾಡಿದೆ, ನೀವು ನಿಜವಾದ ಅಂಬೇಡ್ಕರ್ನ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಲ್ಲಿ ನೋಡಬಹುದು, ನೀವೊಂದ್ಸಲ ಬನ್ನಿ ಅಂತ ಹೇಳಿದೆ ನಾನು. ಅಂಬೇಡ್ಕರ್ನ ನಾವು ಸುಟ್ಟಾಕಬಾರದು ಮಣ್ಣಲ್ಲಿ. ಅವರು ಒಂದು ಯಾವ ತರ ಜೀವ ಅಂತಂದ್ರೆ ಮತ್ತೆ ಮತ್ತೆ ಆ ಮಣ್ಣಲ್ಲಿ ಚಿಗುರುತ್ತೆ. ಮುದ್ದೇಬಿಹಾಳದಲ್ಲಿ ಅಂಬೇಡ್ಕರ್ ಮಕ್ಕಳು ಮತ್ತೆ ಹುಟ್ಟು ಬರಬೇಕು. ಅವರ ಹೋರಾಟದ ಮನೋಭಾವ ನಿಮ್ಮಲ್ಲಿ ಇರಬೇಕು. ನಾನು ಎಲ್ಲಿ ಹೋದ್ರು ಮೇಡಮ್ ಅವ್ರು ಬರಲ್ಲ, ಮೇಡಮ್ ಇವ್ರು ಬರಲ್ಲ. ನೀವು ಯಾವಾಗಾದ್ರೂ ಹೊರ ನೋವಾಗತ್ರಿ, ಎಲ್ಲಿದ್ದೀರಿ? ನಾವು ಕುಡಿಯಕ್ ನೀರಿಲ್ಲ ಮಕ್ಕಳಿಗೆ ಅಂತಂದ್ರೆ what is this? Colony ಹೋಗಿದ್ದೆ, ಎಲ್ಲ ಹೆಣ್ಮಕ್ಳು ಅಳೋದೆ. 22 ವರ್ಷದಿಂದ ಆ ಭೂಮಿ ಮೇಲಿದ್ದಾರೆ. ಅಲ್ಲಿ ಅಧಿಕಾರಿ ರಜಾ ಅಂತೆ. ಶೋಕಾಸ್ ನೋಡಿ ಫೋನ್ ಮಾಡಿ ಸಸ್ಪೆಂಡ್ ಮಾಡ್ಬೇಕು ಅಂತ ಅಧಿಕಾರಿಗಳನ್ನ. ಇನ್ನೊಂದು ಅಧಿಕಾರಿ ಕಳಿಸಿದ್ದಾರೆ, ಏನಂದ್ರೆ ಏನು ಗೊತ್ತೇ ಇಲ್ಲ. ಏನಿದೆ ಆಶ್ರಯ ಯೋಜನೆಯಡಿ ಹೆಂಗ್ ತಲುಪಿಸ್ಬೇಕು? ನಿಮ್ ಕರ್ತವ್ಯ ರೀ ಅದು. ನೀವು ಹೋಗ್ಬೇಕು ಜನರ ಬಳಿ. ಸರ್ಕಾರ ಅಂದ್ರೇನು? ಮನೆ ಬಳಿ ಹೋಗ್ಬೇಕು, ಜನರ ಬಳಿ ಹೋಗ್ಬೇಕು, ನೀವು ಹೆಣ್ಣು ಮಕ್ಕಳ ಬಳಿ ಹೋಗ್ಬೇಕು. ಹೋಗಿ ನೀವು ಸರ್ಕಾರದ ಯೋಜನೆಗಳನ್ನ ತಲುಪಿಸೋದು ನಿಮ್ಮ ಕೆಲಸ. ಯಾರೇ ಅಧಿಕಾರಿ, ನೀವು ತಿಳ್ಕೊಬೇಕ್ರಿ, ನೀವು ತಿಳ್ಕೋಬೇಕು ಎಲ್ಲರೂ. ಇವತ್ತು ನಮ್ಮ the master news ಇದೆಯಲ್ಲ, ನೀವು ಆ ತರ ಜಾಗೃತರನ್ನಾಗಿ ಮಾಡಬೇಕು. ನಿಮ್ಮೂರಿನ ಅಧಿಕಾರಿಗಳು ಯಾರು, ಪ್ರತಿಯೊಬ್ಬರ ಹೆಸರು, ಪ್ರತಿಯೊಬ್ಬರು ನಂಬರ್ ತಿಳ್ಕೊಳ್ರಿ. PDO phone ಬಂದಿಡ್ತಾನೆ, ಇಡ್ಲಿ ಫೋನ್ ಬಂದಿಟ್ಟು ನಿಮಗೆ ಸ್ಪಂದಿಸ್ಲಿಲ್ಲ ಅಂತಂದ್ರೆ ಅವನಿಗೆ ನೀವು ಯಾವ ತರ ರೆಡಿ ಆಗ್ಬೇಕು ಅಂತಂದ್ರೆ, ಅವನಿಗೆ ಕೆಲಸದಿಂದ ವಜಾ ಮಾಡೋ ಟೈಮ್ ಹತ್ರ ಬಂತು ಅಂತ ತಿಳ್ಕೋಬೇಕು. ನೀವು ಹೋರಾಟ ಆ ಮಟ್ಟಕ್ಕೆ ಇರಬೇಕು. ಎಲ್ಲದಕ್ಕೂ ನಾಗಲಕ್ಷ್ಮಿ ಬರೋಕ್ ಸಾಧ್ಯ ಇಲ್ಲ. ನೀವು ಅಂಬೇಡ್ಕರ್ ಆಗ್ಬೇಕು. ನೀವು ಯಾರಾಗ್ಬೇಕು? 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 ಗಂಡ್ಮಕ್ಳು ಯಾರು ಹೇಳಲ್ಲ. ಯಾರಾಗ್ಬೇಕ್ರಿ?
ನೀವು ಆ ದಿಶೆಯಲ್ಲಿ ಅವ್ರಿಗೆ ದಾರಿ ತೋರಿಸಿ ಹೋಗ್ತೀರಿ. ಅದಕ್ಕೆ ನೀವು ಅವಾಗ ಅವಾಗ ಬರ್ಬೇಕಂತ ಹೇಳಿ ನನ್ನೊಂದು ವಿನಂತಿಯನ್ನು ನಿಮ್ಗೆ ಮಾಡ್ತೀನಿ. ಇಷ್ಟೊಂದು ಮಹಿಳೆಯರು ಯಾವುದೇ ಕಾರ್ಯಕ್ರಮದಾಗ ಮುದ್ದೇಬಿಹಾಳದಾಗ ಸೇರಿದ್ರು, ನೀವು ಬಂದಿರಿ ಅಂತೇಳಿ ಇಷ್ಟು ಮಂದಿ ಬಂದಾರ. ಅದಕ್ಕೆ ನೀವು ಬರ್ಕೋತ ಇದ್ದೀರಿ ಅಂದ್ರೆ ಭಾಳ ಖುಷಿ ಆಗ್ತದೆ. ನಮ್ಮ ಮಹಿಳೆಯರಿಗೆ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಿದ್ರೆ ನಿಮ್ಮ ಮುಖಾಂತರ ಅದು ಬಗೆಹರಿಸ್ಕೋತಾರಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ ಇವರನ್ನ ಕರೆಸಿದ್ದಕ್ಕೆ ಈ ಒಂದು ಸಂಘಟಕರಿಗೆ ನಾನು.
ಧ್ವನಿಯಾಗಿ, ನಮ್ಮೆಲ್ಲರ ಪ್ರತಿನಿಧಿಯಾಗಿ ನಮ್ಮನ್ನ ಪ್ರತಿನಿಧಿಸುವಂತಹ ಒಂದು ಈ ಪ್ರಜಾಪ್ರಭುತ್ವದ ನಾಲ್ಕನೆಯ ಅಂಗ ಅಂತ ಹೇಳ್ತೇವೆ, ಅದು ಪತ್ರಿಕೋದ್ಯಮ ಅನ್ನೋದನ್ನ ನಾವೆಲ್ಲ ನೆನಪು ಮಾಡ್ಕೊಂಡಿದ್ದೇವೆ. ಯಾವತ್ತು ದೇಶದೊಳಗೆ ಒಂದಿಷ್ಟು ಅವ್ಯವಸ್ಥೆ ತಲೆದೋರ್ತದೆಯೋ ಆ ಸಂದರ್ಭದಲ್ಲೆಲ್ಲ ಪತ್ರಿಕಾ ಒಂದು ಮಾಧ್ಯಮ ಜಾಗೃತವಾಗಿ ಎದ್ದು ವ್ಯವಸ್ಥೆಯನ್ನ ಸರಿದಾರಿಗೆ ತರುವಂತ ಪ್ರಯತ್ನವನ್ನ ಮಾಡಿದ್ದನ್ನ ನಾವೆಲ್ಲ ಕಣ್ಣಾರೆ ಕಂಡಿದ್ದೇವೆ. ಆ ದಿಶೆಯೊಳಗೆ ಸುಮ್ಮನೆ ಒಂದೆರಡು ವಿಚಾರಗಳನ್ನ ಹೇಳೋದಾದ್ರೆ, ನಮ್ಗೆ ಅಮೆರಿಕಾದೊಳಗೆ ನಿಕ್ಸನ್ ಅನ್ನುವಂತ ಒಬ್ಬ ಪ್ರೆಸಿಡೆಂಟ್ ಇದ್ರು. ಆ ಪ್ರೆಸಿಡೆಂಟ್ ಅವರ
ಅಂತ ಅಂದ್ರೆ ಯಾವ ಸರ್ಕಾರ ಇರುತ್ತೆ, ಅವ್ರು ಯಾರನ್ನೋ ಒಬ್ರನ್ನ ನಾಮಿನೇಟ್ ಮಾಡ್ತಾರೆ.
ಅವರು ಎಸಿ ಕ್ಯಾಬಿನ್ ಅಲ್ಲಿ ಕೂತ್ಕೊಳ್ತಾರೆ. ನಾವು ಹೋರಾಟಗಾರ್ತಿಯರು ಅಥವಾ ಹೆಣ್ಮಕ್ಳು ರಾಜಕಾರಣಿಗಳು ಹೋಗ್ಬೇಕು, ಅವ್ರಿಗೆ ಒಂದು ಅರ್ಜಿ ಕೊಡ್ಬೇಕು, ಅದ್ರದ್ದೊಂದು ಫೋಟೋ ತೆಗೆಸ್ಕೊಡ್ಬೇಕು, ಅಥವಾ ಏನಾದ್ರೂ ಆಗಬಾರ್ದು ಆದ್ರೆ ಒಂದು ಪ್ರೆಸ್ ಮೀಟ್ ಮಾಡುವಂತಹ ಕಾಲಘಟ್ಟದಲ್ಲಿ ಪ್ರತಿ ದಿನವೂ ಪ್ರೆಸ್ ಅಲ್ಲಿ ಒಂದು ಓಡಾಡುವ ಜನಸಂಪರ್ಕ ಕೇಂದ್ರವಾಗಿ, ಒಬ್ಬ ಮಹಿಳೆಯರ ಸಾಂತ್ವನ ಕೇಂದ್ರವಾಗಿ, ಮಹಿಳೆಯರ ಸಹಾಯವಾಣಿಯಾಗಿ 24/7 ನಮ್ಮ ಹೆಣ್ಣು ಮಕ್ಕಳ ನಡುವೆ ಕರ್ನಾಟಕದ ಎಲ್ಲ ಹೆಣ್ಣು ಮಕ್ಕಳ ಶಕ್ತಿಯಾಗಿ ನಿಂತಿರುವಂತಹ ನನ್ನ ಅಕ್ಕ, ಪ್ರೀತಿಯ ಅಕ್ಕ ನಾಗಲಕ್ಷ್ಮಿ ಚೌಧರಿ ಅವರು ನಮ್ಮೆಲ್ಲರಿಗೂ ಒಂದು ಶಕ್ತಿ. ಇವತ್ತು ಮಾಧ್ಯಮಗಳ ಜವಾಬ್ದಾರಿ ಬಗ್ಗೆ ಮಾತಾಡ್ಬೇಕು. ಮಾಧ್ಯಮಗಳ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ರೆಪ್ರೆಸೆಂಟೇಟಿವ್ ಆಗಿ ನಮ್ಮೆಲ್ಲ ಹೆಣ್ಣು ಮಕ್ಕಳ ನೋವುಗಳಿಗೆ ಧ್ವನಿಯಾಗಿ ನಿಂತಿರೋದು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ.